ಬಿಡುಗಡೆಯ ನಂತರ ಅಕಸ್ಮಾತ್ ಹುಡುಗ ಅಥವಾ ಹುಡುಗಿಗೆ ಏನೋ ಒಂದು ತಪ್ಪು ಮಾಡಿಬಿಟ್ಟು ವಾಪಸ್ ನಾವು ಬದುಕಬೇಕು ಅಂತ ಹೇಳೋದಾದ್ರೆ ಈ shariah ಕಾನೂನು ಏನು ಹೇಳುತ್ತೆ?
ಅದಕ್ಕೆ ತಲಾಕಿನ ಬೇರೆ ಬೇರೆ ಹಂತ ನಿರ್ಣಯಿಸಲಾಗಿದೆ.
ಅಲ್ಲ, ಬಿಡುಗಡೆ ಆಯ್ತು, ಈಗ ತಲಾಖ್ ಕೊಟ್ಟಾದ ನಂತರ ವಾಪಸ್ ಪುನಃ ಬದುಕಬೇಕು ಅಂತ ಅನಿಸಿದಾಗ ಯಾವ ರೀತಿ ಅದು ಅನುಸರಿಸಬೇಕು?
ನಿಮ್ಮ ತಲಾಖ್ ಕೂಡ ಒಂದು ನಾನು ಹೇಳ್ತೇನೆ, ಒಂದು ತಲಾಖ್ ಕೊಡಬೇಕು ಅಂತ ಹೇಳಲಾಗಿದೆ. ತಲಾಖ್ ಕೊಡಬೇಕಾದ್ರೆ ಒಂದು ದೊಡ್ಡ ಪ್ರೋಸೆಸ್ ಅದು. ತಲಾಖ್ ಅಂದ್ರೆ ನಿಮ್ಮ ಮಧ್ಯೆ ಸಮಸ್ಯೆಗಳಿವೆ, ಹೊಂದಾಣಿಕೆ ಇಲ್ಲ ಎಂದಾದರೆ ಅಲ್ಲಿ ಪರಸ್ಪರ ಉಪದೇಶ ನಡೀಬೇಕು, ಆಮೇಲೆ ನೀವು ಪರಸ್ಪರ ಬಿಟ್ಟಿರಬೇಕು, ಒಟ್ಟಿಗೆ ಮಲಗಬೇಡಿ, ಆಮೇಲೆ ಕೌನ್ಸಿಲಿಂಗ್ ನಡೆಸಬೇಕು. ಇದೆಲ್ಲ ಆಗಿ ಕೂಡ ಸರಿಯಾಗುವುದಿಲ್ಲ ಅಂತ ಒಂದು ತಲಾಖ್ ಕೊಡಿ. ಒಂದು ತಲಾಖ್ ಕೊಟ್ಟು ಅವಳು ಅವನು ಒಟ್ಟಿಗೆ ಒಂದೇ ಮನೆಯಲ್ಲಿ ಇರ್ತಾರೆ. ಅವಳು ಪತಿ ಅಂತ, ಅವನು ಪತಿ ಅಂತ ಕೇಳಿದ್ರೆ ಅಲ್ಲ, ಅಲ್ವಾ ಅಂತ ಕೇಳಿದ್ರೆ ಹೌದು, ಅಂದ್ರೆ ಒಟ್ಟಿಗೆ ಇರ್ತಾರೆ, ಮನೆಯಿಂದ ಹೊರಗೆ ಹೋಗ್ಲಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಏನಾಗ್ತದೆ, ಅವರ ಸಂಬಂಧ ಮತ್ತೆ ಒಟ್ಟುಗೂಡುವ ಸಾಧ್ಯತೆಗಳಿವೆ. ಆದ್ದರಿಂದ ಒಂದು ತಲಾಖ್ ಕೊಟ್ಟ ನಂತರ ನಿಮಗೆ ಬದುಕಬೇಕು ಅಂತ ಅನಿಸಿದ್ರೆ ವಾಪಸ್ ಜೊತೆ ಬದುಕಬಹುದು. ಅಲ್ಲಿಯೂ ಒಂದು ಕೊಟ್ಟು ಕೂಡ ಸಮಸ್ಯೆ ಮುಗಿಯುವುದಿಲ್ಲ ಅಂದ್ರೆ ಎರಡನೇ ತಲಾಖ್ ಕೊಡಿ. ಎರಡನೇ ತಲಾಖ್ ಕೊಟ್ಟ ನಂತರ ಕೂಡ ಸುದೀರ್ಘ ಟೈಮಿನವರೆಗೆ ನೀವು ಒಟ್ಟಿಗೆ ಇರ್ತೀರಾ, ಮತ್ತೆ ನಿಮಗೆ ಒಂದಾಗಬೇಕು ಅಂತ ಇದ್ರೆ ಮತ್ತೆ ಅವಕಾಶ ಇದೆ. ಅಲ್ಲೂ ನಿಮ್ಮ ಸಮಸ್ಯೆ ಮುಗಿಲಿಲ್ಲ ಅಂದ್ರೆ ಮತ್ತೆ ಮೂರನೇ ತಲಾಖ್ ನೀವು ಕೊಡಬೇಕು. ಮೂರನೇ ತಲಾಖ್ ಕೊಟ್ಟರೆ ಅದು ಶಾಶ್ವತವಾದಂತಹ ವಿಚ್ಛೇದನ, ಮತ್ತೆ ಇವರಿಗೆ ಒಂದುಗೂಡ್ಲಿಕ್ಕೆ ಯಾವ ಚಾನ್ಸು ಇಲ್ಲ. ಮತ್ತೆ ಅವ ಬೇರೆ ಮದುವೆ ಆಗಬೇಕು, ಅವಳು ಬೇರೆ ಮದುವೆ ಆಗಬೇಕು.
ಶಾಶ್ವತವಾಗಿ ವಿಚ್ಛೇದನ ನೀಡಿದ ನಂತರ ಕೂಡ ಅವರ ಮನ ಪರಿವರ್ತನೆ ಆಗಿ ನಾವು ಒಂದಾಗಬೇಕು ಅಂತ ಅನ್ಕೊಂಡ್ರಪ್ಪ,
ಇಲ್ಲ, ದಾರಿನೇ ಇಲ್ಲ.
ಚಾನ್ಸೇ ಇಲ್ಲ. ಇಂಥ ಕ್ಲಿಷ್ಟಕರವಾದ ಒಂದಿಷ್ಟು ಸಮಸ್ಯೆಗಳನ್ನ ಶರಿಯಾದಲ್ಲಿ ತಿದ್ದುಪಡಿ ಮಾಡ್ಬೋದಲ್ವಾ? ಈ ಅಧಿಕ ಆಧುನೀಕರಣ ಮುಂದುವರೆದಿದೆ, ಮತ್ತೆ ತುಂಬಾ ವರ್ಷಗಳಾಗಿದೆ, ಕ್ಲಿಷ್ಟಕರ ಅಂತ ಅನಿಸ್ತದೆ.
ಅದು ಕ್ಲಿಷ್ಟಕರ ಅಲ್ಲ. ಇಲ್ಲ ಸರ್, ಕ್ಲಿಷ್ಟಕರ ಅಲ್ಲ.
ಮತ್ತೆ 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 ನನಗೆ ತಿಳಿದ ಪ್ರಕಾರ ತಲಾಖ್ ಕೊಟ್ಟ ನಂತರ, ಪೂರ್ಣ ಪ್ರಮಾಣದ ತಲಾಖ್ ಕೊಟ್ಟ ನಂತರ ಮತ್ತೆ ವರಿಸ್ಕೊಳ್ಳಬೇಕು ಅಥವಾ ಮತ್ತೆ ಮದುವೆ ಆಗಬೇಕು ಅಂತ ಹೇಳಿದ್ರೆ ಮತ್ತೆ ಇನ್ನೊಬ್ಬರನ್ನ ಮದುವೆಯಾಗಿ ತಲಾಖ್ ಕೊಟ್ಟಿರಬೇಕು ಅನ್ನೋ ಒಂದು ಅಂಶ ನನಗೆ ತಿಳಿದಿದೆ.
ನೋಡಿ, ಒಂದು
ಇದು ಎಷ್ಟು ಮಟ್ಟಕ್ಕೆ ಸರಿ ಅಥವಾ ನಿಜಾನ, ಇದು ಏನ್ ಕತೆ?
ಅದು ನೋಡಿ, ಆಯ್ತು, ಸಿನಿಮಾ ಎಲ್ಲ ಬರ್ತದೆ, ಕಾದಂಬರಿ ಬರ್ತದೆ, ಎಲ್ಲ ಬರ್ತದೆ, ಅದೆಲ್ಲ ಸತ್ಯಾಂಶ ಆಗಿರ್ಬೇಕು ಅಂತ ಇಲ್ಲ.
ನಾ ಕೆಲವೊಂದು ಸಿನಿಮಾಗಳಲ್ಲೂ ನೋಡಿದ್ದೀನಿ ನಾನು. ಸತ್ಯಾಂಶ ಏನು?
ಮೂರು ತಲಾಖ್ ಕೊಡುವುದಂತ ಹೇಳಿ ನಾನು ಹೇಳಿದ ಹಾಗೆ ಒಂದು ದೊಡ್ಡ ಪ್ರೋಸೆಸ್ ಅದು. ಮೂರು ತಲಾಖಿನ ಹಂತಕ್ಕೆ ಬರಬೇಕಾದ್ರೆ ಒಂದು ಫ್ಯಾಮಿಲಿ ಯಾವ ರೀತಿಯಲ್ಲೂ ಒಂದುಗೂಡ್ಲಿಕ್ಕೆ ಸಾಧ್ಯವೇ ಇಲ್ಲದ ಒಂದು ಪರಿಸ್ಥಿತಿಯಲ್ಲಿ ಮಾತ್ರ ಮೂರು ತಲಾಖ್ ಆಗುದು. ಸೊ ಮತ್ತೆ ಅವರಿಗೆ ಒಟ್ಟಿಗೆ ಬದುಕುವ ಯಾವ ಸಾಧ್ಯತೆಗಳು ಇಲ್ಲ. ಇನ್ನೂ ಹಾಗೆ ಒಟ್ಟಿಗೆ ಸೇರಿ ಬದುಕುವ ಸಾಧ್ಯತೆ ಇರುವುದು ಯಾವಾಗ ಅಂದ್ರೆ, ಇವ ತಲಾಖ್ ಕೊಟ್ಟ ಮೇಲೆ ಅವಳಿಗೆ ಬೇರೆ ಮದುವೆ ಆಗ್ಬೋದು, ಅವಳು ಸ್ವತಂತ್ರ, ಮತ್ತೆ ಅವಳಿಗೆ ಬೇರೆ ಮದುವೆ ಆಗ್ಬೋದು, ಇವನಿಗೂ ಬೇರೆ ಮದುವೆ ಆಗ್ಬೋದು. ಇನ್ನೂ ಒಂದು ಏನಾಗಿದೆ, ಅವಳು ಬೇರೆ ಮದುವೆ ಆಗಿದ್ದಾಳೆ, ಬೇರೆ ಮದುವೆಯಾಗಿ ಅವನು ಕೂಡ ಯಾವುದೋ ಕಾರಣಕ್ಕೆ ಅವಳಿಗೆ ವಿಚ್ಛೇದನ ಕೊಟ್ಟಿದ್ದಾನೆ, ಅವಳು ಫ್ರೀ ಇದ್ದಾಳೆ ಅಂತ ಇದ್ರೆ ಇವನಿಗೆ ಮದುವೆ ಆಗ್ಬೋದು ಎಂಬ ಒಂದು ನಿಯಮ ಇದೆ. ಅಲ್ಲದೆ ಇವನಿಗೆ ಮದುವೆ ಆಗುವುದಕ್ಕಾಗಿ ಅವಳಿಗೊಂದು ಮದುವೆ ಮಾಡಿಸುವುದು, ಅವನಿಂದ ತಲಾಖ್ ಮಾಡಿಸುವುದು, ಅದು ಇಸ್ಲಾಮಿಗೆ ವಿರುದ್ಧ ಆದದ್ದು. ಅದು ಇಸ್ಲಾಮಿನಲ್ಲಿ ಅಂತ ಯಾವ ಪಾಠಗಳು ಇಲ್ಲ, ಕಾದಂಬರಿಯಲ್ಲಿ ಬರಲಿ, ಸಿನಿಮಾದಲ್ಲಿ ಬರಲಿ, ಇಲ್ವೇ ಇಲ್ಲ, ಖಂಡಿತ ಇಲ್ಲ.
ಹಾಗಾದ್ರೆ ಆ ಥರ ಒಂದು ಇಲ್ವೇ ಇಲ್ಲ. ಹಾಗಾದ್ರೆ ಒಂದ್ಸಲಿ ತಲಾಖ್ ಆದ್ರೆ ಯಾವುದೇ ಕಾರಣಕ್ಕೂ ಅವರನ್ನ ಒಂದುಗೂಡಿಸ್ಲಿಕ್ಕೆ ಸಾಧ್ಯತೆ ಇಲ್ಲ.
ಹೌದು, ಇಲ್ಲ ಇಲ್ಲ.
ಇಂಥ ಒಂದಿಷ್ಟು ಕಾನೂನುಗಳನ್ನ ಸ್ವಲ್ಪ ತಿದ್ದುಪಡಿ ಮಾಡ್ಬೋದಲ್ವಾ?
ಕೆಲವು ಕಾನೂನುಗಳಲ್ಲಿ
ಯಾಕಂದ್ರೆ ಬರೀ ಕೇವಲ 70 ವರ್ಷದ ಈಚೆ ಇರೋ ಸಂವಿಧಾನದಲ್ಲೇ ಒಂದಿಷ್ಟು ತಿದ್ದುಪಡಿಗಳನ್ನ ನಾವು ಬಯಸುವವರು. ಅಂಥದ್ರಲ್ಲಿ ಸುಮಾರು ಶತಮಾನಗಳ ಹಿಂದಿನಿಂದ ಬಂದಿರುವಂಥ ಕಾನೂನುಗಳಲ್ಲಿ ಒಂದಿಷ್ಟು ಮುಂದುವರೆದ ನಾವು ಅದು ಒಂದಿಷ್ಟು ಬದಲಾವಣೆ ಮಾಡ್ಬೋದಲ್ಲ.
ಅದು ಒಂದು ಅನಾಗರಿಕವಾದ ಕಾನೂನು ಖಂಡಿತ ಅಲ್ಲ, ಬಹಳ ಫ್ರೆಂಡ್ಲಿ ಕಾನೂನು ಅದು. ತಲಾಖ್ ಏನಿದೆ ಬಹಳ ಬಹಳ ವೈಜ್ಞಾನಿಕವಾದದ್ದು ಮತ್ತು ಅದು ಮನುಷ್ಯನಿಗೆ ಬದುಕು ಕಟ್ಟಿಕೊಡುವ ವ್ಯವಸ್ಥೆ, ಮನುಷ್ಯನ ಬದುಕು ಹಾಳು ಮಾಡುವ ವ್ಯವಸ್ಥೆ ಅಲ್ಲ. ಮತ್ತು ಯಾರಾದರೂ ನೋಡಿ, ಸಮಾಜದಲ್ಲಿ ಯಾರೋ ಒಬ್ಬರನ್ನು ಇಟ್ಟುಕೊಂಡು ನೀವು ಇಡೀ ಒಂದು ನಿಯಮವನ್ನು ಅಳತೆ ಮಾಡಲಿಕ್ಕೆ ಆಗುವುದಿಲ್ಲ.
ನೀವು ಈ ತಲಾ
ಯಾರೋ ಒಬ್ಬರಿಗೆ ಹಾಗೆ ಆಗಿದೆ ಬದುಕಿನಲ್ಲಿ, ಯಾವುದೋ ಆವೇಶಕ್ಕೊಳಗಾಗಿ ತಲಾಖ್ ಕೊಟ್ಟಿದ್ದಾನೆ, ಇನ್ನೊಮ್ಮೆ ಒಟ್ಟಿಗೆ ಸೇರಬೇಕು ಅಂತ ಆಗಿದೆ, ಅದು ಅವನ ಸಮಸ್ಯೆ. ಮನುಷ್ಯ ತಲಾಖ್ ಕೊಡುವಾಗ 100 ಬಾರಿ ಯೋಚಿಸಬೇಕು. ಯಾಕೆಂದ್ರೆ ನಿಮಗೆ ಇನ್ನು ಬೇರೆ ದಾರಿ ಇಲ್ಲ. ನನಗೆ ಗೊತ್ತಿರಬೇಕು, ನನಗೆ ಮಕ್ಕಳಿದ್ದಾರೆ, ನನಗೆ ಸೊಸೈಟಿಯಲ್ಲಿ ನನ್ನದೇ ಆದಂತಹ ಸ್ಥಾನಮಾನ ಇದೆ, ನನಗೆ ಮುಂದೆ ಬದುಕಬೇಕು. ಆದ್ದರಿಂದ ತಲಾಖ್ ಕೊಡೋದಂದ್ರೆ ಮಕ್ಕಳ ಆಟಿಕೆ ಅಲ್ಲ. ತಲಾಖ್ ಕೊಡುವಾಗ ಅಷ್ಟು 100 ಬಾರಿ 1000 ಬಾರಿ ಒಬ್ಬ ಆಲೋಚಿಸಬೇಕು, ಇದು ಬಿಡುಗಡೆ ಆಗಲೇಬೇಕು, ಬೇರೆ ದಾರಿಯೇ ಇಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಮಾತ್ರ ಒಬ್ಬ ವಿಚ್ಛೇದನ ಕೊಡ್ತಾನೆ. ಆ ವಿಚ್ಛೇದನ ಕೊಡುವುದರ ಅರ್ಥ ಅವನಿಗೆ ಅವಳ ಜೊತೆ ಬದುಕಲಿಕ್ಕೆ ಸಾಧ್ಯವೇ ಇಲ್ಲ ಎಂಬುದು. ಬೇರೆ ಮದುವೆ ಆಗ್ಬೋದು ಅವರಿಗೆ, ಅದಕ್ಕೇನು ಸಮಸ್ಯೆ ಇಲ್ಲಲ್ಲ, ಈ ಅವಕಾಶ ಇಲ್ಲ.
ಮತ್ತೆ ಒಂದ್ ಸೇರ್ಲಿಕ್ಕೆ ಅವಕಾಶ ಇಲ್ಲ. ಆಗ ಬಾಕಿ ಎಲ್ಲ ಬಿಂಬಿಸ್ತಿರೋದೆಲ್ಲ ಅದೆಲ್ಲ ಸುಳ್ಳು, ಬೂಸ ಅಂತ.
ಹೌದು.